ಸ್ನೇಹಿತರ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಕೆರೆಗುಡಿಹಳ್ಳಿಯಲ್ಲಿ 77ನೇ ಗಣರಾಜ್ಯೋತ್ಸವ. ಎಂದಿನಂತೆಯೇ ಕೆರೆಗುಡಿಹಳ್ಳಿಯಲ್ಲಿ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರಾದ ಪಂಡಿತರಾಧ್ಯರು ನೆರವೇರಿಸಿದರು. ಗಣರಾಜ್ಯೋತ್ಸವದ ಕುರಿತು ಮಾತನಾಡಿದ ಅವರು, ಕೆರೆಗುಡಿಹಳ್ಳಿ ಗ್ರಾಮ ರಾಷ್ಟ್ರೀಯ ಹಬ್ಬಗಳನ್ನು ನಿರಂತರವಾಗಿ ಊರಿನ ಪ್ರಮುಖರಿಂದ, ಹಿರಿಯರಿಂದ, ಶಿಕ್ಷಕರಿಂದ ಧ್ವಜಾವರಣ ಮಾಡುವ ಅವಕಾಶವನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಇಂತಹ ಗ್ರಾಮದಲ್ಲಿ ಮುಖ್ಯ ಶಿಕ್ಷಕನಾಗಿರುವುದು ನನಗೆ ಹೆಮ್ಮೆಯ ವಿಚಾರ. ಗಣರಾಜ್ಯೋತ್ಸವದ ಮಹತ್ವವನ್ನು ಪ್ರತಿಯೊಬ್ಬ ಯುವಕರು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹುಟ್ಟಿದ ಗ್ರಾಮಕ್ಕೆ, ತಮ್ಮ ತಂದೆ ತಾಯಿಗಳಿಗೆ ಹೆಸರು ತರುವಂತಹ ವಿದ್ಯಾಭ್ಯಾಸ ಮಾಡಬೇಕು. ನಮ್ಮ ಸಂವಿಧಾನ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಹೇಳಿದರು. ಮುಖಂಡರಾದ ಗುಡಿಹಳ್ಳಿ ಹಾಲೇಶ್, ಅಖಿಲ ಭಾರತ ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ ಮಾತನಾಡಿ, ಭಾರತದ ಸಂವಿಧಾನವು ಪ್ರಜಾಪ್ರಭುತ್ವ, ಸಮಾನತೆ ಮತ್ತು ಮೂಲಭೂತ ಹಕ್ಕುಗಳ ರಕ್ಷಾ ಕವಚವಾಗಿದೆ.
ಗ್ರಾಮಸ್ಥರಿಗೂ ಈಗಾಗಲೇ ರಾಷ್ಟ್ರೀಯ ಸಂವಿಧಾನದಲ್ಲಿ ಸ್ವತಂತ್ರ ಸಂವಿಧಾನ ಕಾರ್ಯಕ್ರಮ ಯಶಸ್ವಿಯಾಗಿ ಬಂದಿದೆ.
ಪ್ರಜೆಗಳ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಕಲಂ 12ರಿಂದ 35ರಲ್ಲಿ ಇದು ಖಾತರಿಪಡಿಸುತ್ತದೆ.
ಈ ಸಂವಿಧಾನವನ್ನ ಎಲ್ಲ ಮಕ್ಕಳು ಎಲ್ಲರಿಗೂ ಮತ್ತೆ ಎಲ್ಲ ಎಲ್ಲ ದೇಶದ ಪ್ರತಿಯೊಬ್ಬರು ಕೂಡ ನಮ್ಮ ದೇಶದ ಪ್ರಜೆಗಳೇ ನಮ್ಮ ಹಿಂದೆ ನಾವು ದೊಡ್ಡ ದೊಡ್ಡ ಶ್ರೀಮಂತರಾಗಲಿ ಹೊಟ್ಟೆಲಿರ್ತಕ್ಕಂಥ ರಾಜರುಗಳು ಹೊಟ್ಟೆಲಿರ್ಬೇಕಾಯ್ತು, ರಾಣಿ ಹೊಟ್ಟೆಲಿರ್ಬೇಕಾಯ್ತು.
ನ್ಯಾಯಾಂಗವು ಸಂವಿಧಾನದ ಸಂರಕ್ಷಕವಾಗಿದ್ದು, ಸಂವಿಧಾನ ವಿರೋಧಿ ಕಾನೂನುಗಳನ್ನು ಅನೂರ್ಜಿತಗೊಳಿಸುವ ಅಧಿಕಾರ ಹೊಂದಿದೆ. ಸಂವಿಧಾನ ಪೀಠಿಕೆ ಓದುವುದು, ಹಕ್ಕುಗಳ ಅರಿವು ಮತ್ತು ಸಂವಿಧಾನ ಆಶಯಗಳ ಪಾಲನೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ. ಈ ಸಂದರ್ಭದಲ್ಲಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಡಿ ಬಸಮ್ಮ, ಅಂಗನವಾಡಿ ಕಾರ್ಯಕರ್ತರಾದ ಟಿ ಬಸಮ್ಮ, ಆಶಾ ಕಾರ್ಯಕರ್ತರಾದ
ನಾವು ರಾಜಕಾರಣಿಯಾಗಲಿ ಯಾವುದೋ ಒಂದು ಅಧಿಕಾರ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಮಾಲೀಕರ ಅವರು ಹೊಟ್ಟೆಲಿರ್ಬೇಕು. ಇವತ್ತು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಂದ ಮೇಲೆ ಕಟ್ಟ ಕಡೆಯ ಬಡವರ ಮನೆಯ ವಕೀಲರಾಗಿರ್ಬೋದು ಆಗ್ಬೋದು, ಕಟ್ಟ ಕಡೆಯ ರೈತರ ಮನೆಯವರೇ ಗಂಡಸಾಗ್ಬೋದು, ಕಟ್ಟ ಕಡೆಯ ದಲಿತ ಎಲ್ಲ ಕಾರ್ಮಿಕರು ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಇವತ್ತು ಒಳ್ಳೆ ಶಿಕ್ಷಕರು ಮತ್ತೆ IPS ಮತ್ತೆ ಇಂಜಿನಿಯರ್, ಡಾಕ್ಟರ್ ಓದ್ಬೇಕಂತೇಳಿ ಇವತ್ತೇನಾರು ಆಗಿರಂದ್ರೆ ಡಾಕ್ಟರ್ ಬಿ.ಆರ್.
DH Devika, K Rudrachari, N Malleshappa, K Nagappa, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಸುದ್ದಿ ಸಹಾಯ ಗುಡಿಹಳ್ಳಿ ಹಾಲೇಶ್.
ಅಂಬೇಡ್ಕರ್ ಅವರ ಒಂದು ಕೊಡುಗೆ ಅಪಾರವಾದಿದೆ. ಎಲ್ಲರೂ ಕೂಡ ನಾವು ಜಾತಿ ಧರ್ಮ ಬಿಟ್ಟು ನಾವು ಸಂವಿಧಾನವನ್ನ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂವಿಧಾನ ರಕ್ಷಣೆ ಮಾಡಬೇಕಾದ್ರೆ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಅದನ್ನ ಕಾಪಾಡಿಕೊಂಡು ಸಂವಿಧಾನವನ್ನ ನಾವು ಕಾಪಾಡಬೇಕಾಗಿದೆ. 77ನೇ ಗಣರಾಜ್ಯೋತ್ಸವ ಆಚರಣೆ ಜೊತೆಗೆ ಕಾಪಾಡಬೇಕು ಎಲ್ಲರೂ. ಅದೇ ಆ ನಿಟ್ಟಿನಲ್ಲಿ ಮಕ್ಕಳು ಎಲ್ಲರೂ ಸೇರಿ ನಾವು ಈ ಒಂದು ಈ ಎಲ್ಲ ಏಳಿಗೆಗೋಸ್ಕರ, ನಮ್ಮ ಪ್ರಜಾಪ್ರಭುತ್ವದ ಪ್ರಜೆಗಳನ್ನ ಉಳಿಸ್ಬೇಕೋಸ್ಕರ ಎಲ್ಲರೂ ಕಾಪಾಡ್ಕೋಬೇಕು ಅಂತೇಳಿ ಬಂದು ಎಲ್ಲ ಯಶಸ್ವಿ ಮಾಡ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ, ಶಿಕ್ಷಕರಿಗೂ, ಎಲ್ಲ ತಾಯಂದ್ರಿಗೂ, ಮುದ್ದು ಮಕ್ಕಳಿಗೂ ಕ್ರಾಂತಿಕಾರಿ ಧನ್ಯವಾದ ತಿಳಿಸಿ, ಈಗ ಮುಂದೆ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಧ್ವಜಾರೋಹಣ ಆಗ್ತದೆ. ಎಲ್ಲರೂ ಕೂಡ ಭಾಗವಹಿಸಿ ಅಲ್ಲಿ ಕೂಡ ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮ ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈ 77ನೇ
ಈ
ಒಂದು 32 ವರ್ಷ ಸರ್ವಿಸಿನಲ್ಲಿ ಇವತ್ತು ನನಗೆ ಸೌಭಾಗ್ಯ ಒದಗಿ ಬಂದಿದೆ. ಕಾರಣ ನಮ್ಮ ಕಿಸಾನ್ ಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಲೇಶ್ ಅವರು ಹಾಗೂ ಕೆರೆಗುಳಿ ಗ್ರಾಮದ ಗ್ರಾಮಸ್ಥರು, ಮಹಿಳಾ ಸಂಘದವರು ಎಲ್ಲ ಸೇರಿ ಇವತ್ತು ನಾನು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಾವಿವತ್ತು ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಇದು ಪ್ರಜಾರಾಜ್ಯೋತ್ಸವ ರಾಜ್ಯೋತ್ಸವ ಆಗಲಿ, ಯಾವುದೇ ಹಬ್ಬಗಳನ್ನು ಮಾಡೋದು ಒಂದು ಕರ್ತವ್ಯ ಇರುತ್ತೆ. ಅದು ಪ್ರತಿಯೊಬ್ಬರ ಕರ್ತವ್ಯ. ಬರೀ ಶಿಕ್ಷಕರಷ್ಟೇ ಮಾಡಬೇಕು ಅಂತ ಏನಲ್ಲ, ಎಲ್ಲ ಪ್ರತಿಯೊಬ್ಬರು ಈ ಹಬ್ಬಗಳನ್ನು ವಿಜೃಂಭಣೆಯಿಂದ ಮಾಡಬೇಕು. ಆಗ ನಾವು ದೇಶದ ಸಂಪತ್ತನ್ನು ಕಾಪಾಡಬೇಕು, ದೇಶದ ಮರ್ಯಾದೆಯನ್ನು ಕಾಪಾಡಬೇಕು, ದೇಶದ ಒಂದು ಐಕ್ಯತೆ ನಾವು ಕಾಪಾಡ್ಬೇಕಂತ ಹೇಳ್ತಾ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ನಮ್ಮ ಪ್ರಣೀತ್ ರಾಜ್ ಮೇಷ್ಟ್ರು ಕೂಡ ಬಹಳ ನಮ್ಮ ಮಕ್ಕಳಿಗೆ ಸುಮಾರು 32 ವರ್ಷ ಸತತವಾಗಿ ಶಿಕ್ಷಣನ ಕಲಿಸಿದರೆ, ಮತ್ತೆ ಅದ್ರ ಜೊತೆಗೆ ಯಾವುದೇ ಊರಿನ ಕಲ್ಯಾಣ ಕಾರ್ಯಗಳಿಗೂ ಮತ್ತೆ ನಮ್ಮ ಊರಿನ ಅಭಿವೃದ್ಧಿಗೂ ಕೂಡ ಅವರು ಶ್ರಮಿಸಿದರೆ, ಮುಂದೆ ಅವರು ಕೂಡ ಒಳ್ಳೆ ರೀತಿ ಆರೋಗ್ಯ ಆಯುಷ್ಯ ಕೊಡ್ಲಿ. ನಮ್ಮ ಗ್ರಾಮ ಮತ್ತು ಎಲ್ಲ ನಿಮ್ಮ ಶಿಷ್ಯಂದ್ರು ನಿಮ್ಮ ಜೊತೆಗೆ ಇರ್ತಾರ ಅಂತೇಳಿ. ಯಾಕಂದ್ರೆ ಇಲ್ಲಿ ಅವರು ನಮ್ಮ ಶಿಕ್ಷಕರು ಕಲಿಸರಿಗೆ ಅವ್ರಿಗೆ ಒಂದು ಅವಕಾಶ ಮಾಡ್ಕೊಡೋಕು ಶೀಘ್ರದಲ್ಲಿ ಅವ್ರದ್ದು ನಿವೃತ್ತಿ ಆಗೋ ಒಂದು ಇದೆ. ಮತ್ತೆ ಮುಂದೆ ನಮಗೆ ಅವರು ಸಿಗಲ್ಲ. ಅದಕ್ಕೋಸ್ಕರ ನಾವು ಮುಂದೆ ಎಲ್ಲ ಹಿಂದೆ ಗಣೇಶ್ ನಾಯಕ್ ಮೇಷ್ಟ್ರು, ಸೈಯದ್ ಮೇಷ್ಟ್ರು ಎಲ್ಲರೂ ಕೂಡ ಮಾಡಿದ್ರು. ಆ ಅವಕಾಶನ ಎಲ್ಲ ನಮ್ಮ ಕೆರೆಗುಡಳಿಯ ಗ್ರಾಮಸ್ಥರು ಈ ರೀತಿ ಒಳ್ಳೆಯ ಮನೋಭಾವನ ಇದೆ, ಅದನ್ನ ಎಲ್ಲರೂ ಸೇರಿ ನಾವು ಮುಂದೆ ಕೂಡ ಯುವಕರು ಅದನ್ನ ಕಾಪಾಡಿಕೋಬೇಕು ಅಂತೇಳಿ ಹೇಳ್ತಾ ಎಲ್ಲರಿಗೂ ಧನ್ಯವಾದ.
ನಾವು ಇಲ್ಲಿಂದ ಸೀದಾ ಅಲ್ಲಿಗೆ.
ನಿನ್ ಕೋಟ್ ನಮ್ಮ ಮನೆಗೆ ಐತಿ. ಅಣ್ಣ ಹಾಕ್ಯಂದಾರ.
77ನೇ ಗಣರಾಜ್ಯೋತ್ಸವದ ಮುಖ್ಯ ಉಪಾಧ್ಯಾಯರೇ ಮತ್ತೆ ಎಲ್ಲ ಸಹ ಶಿಕ್ಷಕರೇ ಮತ್ತು ಅಂಗನವಾಡಿ ಕಾರ್ಯಕರ್ತರೇ, ಈ ಅಂಗವಾಗಿ ನಮ್ಮ ಕೆರೆಗುಡಿಹಳ್ಳಿಯ ಏನು ಪ್ರತಿ ವರ್ಷದ ಒಂದು ಆಚರಣೆಯ ಅಂಗವಾಗಿ ನಾವು ಇಂದು ಎಲ್ಲ ಸಮಸ್ತರ ಗ್ರಾಮಸ್ಥರ ನೇತೃತ್ವದಲ್ಲಿ ಆಚರಣೆ ಮಾಡ್ತೇವೆ. ಬಂದಿರತಕ್ಕಂಥ ಎಲ್ಲ.